ಹಾಯ್, ನಮಸ್ತೆ, welcome back to Shrigandha Vlog. ನಾನು ಶ್ವೇತಾ. ಇವತ್ತಿನ ವಿಡಿಯೋ ಕಂಪ್ಲೀಟ್ ಆಗಿ ಸ್ಪೆಷಲ್ ಆಗಿರುವಂಥ ವಿಡಿಯೋ ಆಗಿರುತ್ತೆ. ಯಾಕಂದರೆ ಡೈರೆಕ್ಟ್ ಫ್ರಮ್ the weavers, ಅಂದರೆ ನೇರ ನೇಕಾರರಿಂದ ನೇಯ್ಗೆ ಆಗಿರುವಂಥ ಸ್ಯಾರೀಸ್ ಕಲೆಕ್ಷನ್ಸ್ನ ನೀವು ಈ ವಿಡಿಯೋದಲ್ಲಿ ನೋಡ್ತೀರಾ. ಶಾಪ್ ಬಂದುಬಿಟ್ಟು ರಜನಿ ಸಿಲ್ಕ್ಸ್ ಕಲ್ಲೂರವರ ಬ್ಯೂಟಿಫುಲ್ ಆಗಿರುವಂಥ ಮೈಸೂರು ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸು ಮತ್ತು ಸಾಫ್ಟ್ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ನ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಶಾಪ್ ಲೊಕೇಟ್ ಆಗಿರೋದು ಬಂದ್ಬಿಟ್ಟು ಕಲ್ಲೂರಲ್ಲಿ ಲೊಕೇಟ್ ಆಗಿರುತ್ತೆ. ಕಲ್ಲೂರು ಬಂದ್ಬಿಟ್ಟು ತುಂಬಾ ಫೇಮಸ್ ಇರುವಂಥ ಪ್ಲೇಸ್ ಆಗಿರುತ್ತೆ. Because ಅಲ್ಲೆಲ್ಲ ನೀವು ವಿವರ್ಸ್ನೇ ನೋಡ್ಬೋದು, ಅಂದರೆ ನೇಕಾರನೇ ನೋಡ್ಬೋದು. ಸೊ ಅಲ್ಲಿ ಒಂದು ನೇಕಾರ ಶಾಪಲ್ಲಿ ನಾನು ಈ ವಿಡಿಯೋನ ಮಾಡಿದ್ದೀನಿ. ಇವ್ರ ಶಾಪಿಂದು ಬಿಫೋರ್ ಕೂಡ ನಾನು ಕೈಮಗ್ಗದ ರೇಷ್ಮೆ ಸೀರೆ ಕಲೆಕ್ಷನ್ಸ್ ಕೂಡ ಅಪ್ಲೋಡ್ ಮಾಡಿರ್ತೀನಿ. ಸೊ ಆ ವಿಡಿಯೋನ ನೋಡಿಲ್ಲ ಅಂದರೆ ಆ ವಿಡಿಯೋನ ನೋಡ್ಕೊಬನ್ನಿ. ಕಂಪ್ಲೀಟಾಗಿ ನಿಮಗೆ ಸಿಗುವಂಥ ಪ್ರೈಸೆಲ್ಲ ಬಂದ್ಬಿಟ್ಟು ವೀವರ್ಸ್ ಪ್ರೈಸಲ್ಲೇ, ಅಂದರೆ ನೇಕಾರರ ಪ್ರೈಸಲ್ಲೇ ಕಲೆಕ್ಷನ್ಸು ಅವೈಲೇಬಲ್ ಇರುತ್ತೆ. ಸೊ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು ಮೈಸೂರು ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸು ಜೊತೆಗೆ ಸಾಫ್ಟ್ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸು ಎಲ್ಲ ಸ್ಯಾಂಪಲ್ ಕಲೆಕ್ಷನ್ಸ್ನ ಮಾತ್ರ ತೋರಿಸಿರ್ತಾರೆ. ನೀವು ಬ್ಯಾಂಗ್ಳೂರಿಂದ ಹೋಗ್ತೀನಿ ಅನ್ನೋದಾದರೆ ತುಮಕೂರು ಕಡೆಯಿಂದನೂ ಹೋಗ್ಬೋದು, ಯಡೂರು ಕಡೆಯಿಂದನೂ ಹೋಗ್ಬೋದು. ಯಡೂರು ಕಡೆಯಿಂದ ಹೋದರೆ 1.5 ಅವರ್ ಜರ್ನಿ ಆಗುತ್ತೆ ಅಷ್ಟೇ. ಬಟ್ ತುಂಬ ಜನ ಅಲ್ಲಿ ಹೋಗಿ ಮದುವೆಗೆ ಅಂತ ಅಥವಾ ಯಾವುದೇ ಒಂದು ಫಂಕ್ಷನ್ಸ್ಗಂತ ಬಲ್ಕಲ್ಲಿ ಕ್ವಾಂಟಿಟಿ ಬೇಕಂದ್ರೂ ಕೂಡ ತೊಗೊಳ್ತಾರೆ, ಸಿಂಗಲ್ ಪೀಸ್ ಬೇಕಂದ್ರೂ ತೊಗೊಳ್ತಾರೆ. ಇವ್ರ ಹತ್ರ ನೀವು ಹೋಗೋಕ್ಕಾಗದೇ ಇದ್ದರೆ ಆನ್ಲೈನ್ ಶಾಪಿಂಗ್ ಕೂಡ ಮಾಡ್ಬೋದು, ಸಿಂಗಲ್ ಪೀಸ್ ಕೂಡ ಕೊರಿಯರ್ ಮಾಡ್ತಾರೆ. ನಾನು ಈ ವಿಡಿಯೋದಲ್ಲಿ ಇವ್ರದ್ದು ಒಂದೇ ಶಾಪಿಂದು ಮಾತ್ರ ವಿಡಿಯೋ ಹಾಕಿದ್ದೀನಿ. ಬಿಫೋರ್ ವಿಡಿಯೋದಲ್ಲಿ ಇವ್ರ ಮಗ್ಗದ್ದು ಕೂಡ ವಿಡಿಯೋ ಹಾಕಿರ್ತೀನಿ, ಅದನ್ನು ಕೂಡ ನೋಡ್ಬೋದು. ಎನಿವೇ, ಇವ್ರದ್ದು ಪೂರ್ತಿಯಾಗಿ ಕಲೆಕ್ಷನ್ಸ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇವ್ರದ್ದು ಶಾಪಿಂದು ಲಿಂಕ್ ಕೂಡ ಕೊಟ್ಟಿರ್ತೀನಿ ಬಿಫೋರ್ ವಿಡಿಯೋದು, ಅದನ್ನು ಕೂಡ ನೋಡ್ಕೊಂಡು ಬನ್ನಿ. ಬನ್ನಿ ಕಲೆಕ್ಷನ್ಸ್ ನೋಡ್ಕೊಬರೋಣ.
ಸರ್ ನಮಸ್ತೆ, ಹೇಳಿ ಸರ್ ಶಾಪ್ನ ಮೇಲೆ.
ನಮಸ್ತೆ ಮೇಡಮ್. ಮ್ಯಾಮ್, ಶಾಪ್ ನೇಮ್ ಬಂದು ರಜನಿ ಸಿಲ್ಕ್ಸ್ ಅಂತ, ಕಲ್ಲೂರಲ್ಲಿ ಲೊಕೇಟ್ ಆಗಿದೆ.
ಓಕೆ, ಲೊಕೇಟ್ ಕಲ್ಲೂರಲ್ಲಿ ಲೊಕೇಟ್ ಆಗಿರುತ್ತೆ.
ಹಾಂ
ಸೊ ಈಗ ಬ್ಯಾಂಗ್ಳೂರಿಂದ ಬರೋ ಕಸ್ಟಮರ್ಸ್ಗೆಲ್ಲ ಯಾವ ರೂಟಲ್ಲಿ ಬರಬೇಕು?
ಮೇಡಮ್, ಬ್ಯಾಂಗ್ಳೂರಿಂದ ಬರಬೇಕು ಅಂದರೆ ಓನ್ ವೆಹಿಕಲ್ಸ್ ಇದ್ದರೆ ಯಡಿಯೂರು ಟು ಬರ್ಬೋದು, ಯಡಿಯೂರು ರೂಟಲ್ಲಿ ಹಾಂ ತುಂಬ ನಿಯರ್ ಆಗುತ್ತೆ.
ಯಡಿಯೂರು ತುಂಬ ನಿಯರ್ ಆಗುತ್ತೆ. ಯಡಿಯೂರಿಂದ ಬಂದರೆ
ಅದು ಬಿಟ್ಟರೆ ನೀವು ಬಸ್ ಏನಾದರೂ ಬರ್ತೀನಿ ಅಂತಂದರೆ
ಬೇರೆ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಬರೋದಾದ್ರೆ, ಬಸ್ಸಲ್ಲಿ ಬರೋದಾದ್ರೆ ತುಮಕೂರಿಂದ ಗುಬ್ಬಿಯಿಂದ ಬರ್ಬೋದು.
ತುಮಕೂರು ರೂಟ್ ಬಂದು ಬರ್ಬೋದು ಮೇಡಮ್. ಹಾಂ
ಓಕೆ ಸರ್, ಇವಾಗ ನೀವು ಎಷ್ಟು ವರ್ಷದಿಂದ ಲೊಕೇಟ್ ಆಗಿದ್ದೀರಾ? ನಿಮ್ಮ ಹತ್ರ ಏನು ಕಲೆಕ್ಷನ್ ಸಿಗುತ್ತೆ?
ಮೇಡಮ್, 30 ಇಯರ್ಸಿಂದ ಲೊಕೇಟ್ ಆಗಿದೆ.
30 ಇಯರ್ಸಿಂದ ಲೊಕೇಟ್ ಆಗಿದೆ.
ಹಾಂ ಹೌದು ಮೇಡಮ್, ನಾವೇ ವ್ಯೂವರ್ಸ್ ಇರುತ್ತೆ, ನಮ್ಮದೇ ಓನ್ ಪ್ರೊಡಕ್ಷನ್ ಇರುತ್ತೆ, ನಮ್ಮದೇ ಎಲ್ಲ ಮಗ್ಗ ಇದೆ ಮೇಡಮ್, ಹ್ಯಾಂಡ್ಲೂಮ್ಸು ಪವರ್ ಲೂಮ್ಸ್ ಎಲ್ಲ ಇದೆ ಇದೆ ಮೇಡಮ್.
ನೀವೇ ವಿವರ್ಸ್ ಆಗಿರ್ತೀರಾ? ಹಾಂ, ನಿಮ್ಮದೇ ಎಲ್ಲ ನಿಮ್ಮದೇ ಮಗ್ಗ ಇರುತ್ತೆ. ಸೊ ನಮಗೆ ಸಿಗುವಂಥ ಪ್ರೈಸ್ ಕೂಡ ಎಲ್ಲ ವಿವರ್ಸ್ ಪ್ರೈಸಲ್ಲಿ ಇರುತ್ತೆ.
ಹೌದು ಮೇಡಮ್.
ಸೊ ಇವತ್ತಿನ ಕಲೆಕ್ಷನ್ ಏನು ತೋರಿಸ್ತಾ ಇದ್ದೀರಾ ಸರ್ ಹಾಗಾದ್ರೆ?
ಇವತ್ತಿನ ಕಲೆಕ್ಷನ್ಸ್ ಬಂದು ಮೈಸೂರು ಸಿಲ್ಕ್ ತೋರಿಸ್ತಾ ಇದ್ದೀವಿ ಮೇಡಮ್.
ಹಾಂ ಹಾಂ ಹಾಂ
60 ಗ್ರಾಮ್ ಬಟ್ಟೆ ಮೈಸೂರು ಸಿಲ್ಕ್ ನಿಮಗೆ ಎಲ್ಲ ಕಡೆ ಸಿಗುತ್ತೆ ಮೇಡಮ್ ಆಲ್ಮೋಸ್ಟ್ ಅಲ್ಲೂ.
ಹ್ಞೂ ಹ್ಞೂ ಓಪನ್ ಮಾಡಿ ಒಂದು.
ನೀವು ರೈಟ್ ಕಂಪೇರ್ ಮಾಡಿಕೊಂಡ್ರೆ
ಹ್ಞೂ
ಮೇಡಮ್, ಅಲ್ಲಿಗೂ ಇಲ್ಲಿಗೂ ನಿಮಗೆ ತುಂಬ ಡಿಫ್ರೆನ್ಸ್ ಇರುತ್ತೆ.
ಹಾಂ ಹಾಂ
ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ, ವೀವರ್ಸ್ ಪ್ರೈಸಲ್ಲಿ ಸಿಗುತ್ತೆ.
ವಾವ್, ಓಕೆ, 60 ಗ್ರಾಮ್.
ನೋಡಿ, ಇದು 60 ಗ್ರಾಮ್ ಬಟ್ಟೆ ಬರುತ್ತೆ. ಹಾಂ, ನಿಮ್ಗೆ ಅದರಲ್ಲೇ ಇನ್ನೊಂದು ಸ್ವಲ್ಪ ಡಿಫ್ರೆಂಟ್ ಮೇಡಮ್.
ಓಕೆ, ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮ ಹತ್ರ ಕ್ರೇಪ್ ಕಲೆಕ್ಷನ್?
ಸ್ಟಾರ್ಟಿಂಗ್ ಪ್ರೈಸ್ ಬಂದು 3800 ಸ್ಟಾರ್ಟ್ ಆಗುತ್ತೆ.
ಹಾಂ, 3800.
ಹೌದು ಮೇಡಮ್.
Okay, super.
ನೋಡಿ ಮೇಡಮ್, ಈ ಥರ ಡಿಫ್ರೆಂಟ್ ಚೆಕ್ಸು ಕಾಂಬಿನೇಷನ್ನು
ಹ್ಞೂ
ನೋಡಿ, ಅದರ ಕಲರ್ಸು ಕಾಂಬಿನೇಷನ್ ಎಲ್ಲ ಸಿಗುತ್ತೆ ನಿಮಗೆ.
ಹ್ಞೂ
ಆ ಥರ ಎಲ್ಲ ಬೇಡ, ಇನ್ನೊಂದು ಸ್ವಲ್ಪ ಟ್ರೆಂಡಿ ಆಗಿರಲಿ, 3D colours ಬೇಕಲ್ಲ, ಈಗ ಟ್ರೆಂಡ್ ಅಲ್ವಾ ನೋಡಿ, ಈ ಥರ ಬರುತ್ತೆ ಮೇಡಮ್.
ಹ್ಞೂ ಹ್ಞೂ ಓಕೆ.
ಕಲರ್ಸ್ ಎಲ್ಲ ಸಿಗುತ್ತೆ ಇದರಲ್ಲೂ.
ಹ್ಞೂ
ನೋಡಿ, ಡಿಫ್ರೆಂಟ್ ಚೆಕ್ಸು ಕಾಂಬಿನೇಷನ್ ಬರುತ್ತೆ.
ಹ್ಞೂ
ನೋಡಿ, ಪ್ಲೈನ್ ಬೇಕು ಅಂದರೆ ಈ ಥರ ಪ್ಲೈನಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ನಾವು ಇವಾಗ ಹೊಸ ಥರ ಮಾಡಿಸಿರೋದೇನೆಂದರೆ 3D collections ಬರುತ್ತೆ ಮೇಡಮ್.
ಇದು 3D collection ಇಲ್ಲ? ಓಕೆ, ಓಪನ್ ಮಾಡಿ.
ಇದು ಫುಲ್ಲು ಪ್ಲೈನ್ ಬರುತ್ತೆ ಮೇಡಮ್.
ಹಾಂ, 3D ಕಲರ್ಸಲ್ಲಿ ಬರುತ್ತೆ, plane ಇದೆ.
Sari full different combination ಬರುತ್ತೆ, 3D ಕಲರ್ಸ್ ಬರುತ್ತೆ.
ಓಕೆ, ಸಖತ್ತಾಗಿದೆ ನೋಡಿ. 3800 pure Mysore silk saree collections start ಆಗುತ್ತೆ.
ಹಾಂ, ಸ್ಟಾರ್ಟ್ ಆಗುತ್ತೆ. ಹೌದು ಮೇಡಮ್.
ಓಕೆ, ಫ್ಯಾಬ್ರಿಕ್ ವೈಸ್ ಎಲ್ಲ ನೋಡಿ ತುಂಬ ಚೆನ್ನಾಗಿದೆ ಸರ್ ಕಲೆಕ್ಷನ್ಸು. ಇದು ಅಂದಾಜು ಏನು ಗ್ರಾಮಲ್ಲಿ ಬರುತ್ತೆ ಸರ್?
ಮೇಡಮ್ ಇದು 75 ಗ್ರಾಮ್ ಬರುತ್ತೆ
ಹೌದಾ, ಸೂಪರ್, ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ನೋಡಿ ಕ್ವಾಲಿಟಿ ವೈಸು. ಓನ್ಲಿ 75 ಗ್ರಾಮಲ್ಲೇ ತುಂಬ ಚೆನ್ನಾಗಿ ಬಂದಿದೆ.
ನೋಡಿ ಮೇಡಮ್. ಇನ್ನೊಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ, ಬೆಂಟೆಕ್ಸ್ ಬಾರ್ಡ್ರಲ್ಲಿ ಸ್ಯಾರಿ ಫುಲ್ಲು ಸ್ಮಾಲ್ ಬುಟ್ಟ ಮಾಡ್ಕೊತೀವಿ.
ಹ್ಞೂ ಹ್ಞೂ ಹ್ಞೂ
ಪಲ್ಲುನು ರಿಚ್ ಪಲ್ಲು ಬರುತ್ತೆ.
ಹ್ಞೂ ಬುಟ್ಟ ಅಲ್ವಾ?
ಹಾಂ, ಬುಟ್ಟ ಸ್ಯಾರಿ ಫುಲ್ಲು ಬುಟ್ಟ ಬರುತ್ತೆ, ಸ್ಮಾಲ್ ಬಾರ್ಡರ್ ಬೆಂಟೆಕ್ಸ್ ಬರುತ್ತೆ ನೋಡಿ.
ಹ್ಞೂ
ಅದರಲ್ಲೇ ಬೆಂಟೆಕ್ಸಲ್ಲೇ ಡಿಫ್ರೆಂಟು 3D type ಬರುತ್ತೆ.
ಹ್ಞೂ ಓಕೆ.
ನಿಮ್ಗೆ ಈಗ ಎಲ್ಲ ವೈಟಲ್ಲಿ ಟ್ರೆಂಡ್ ಇದೆಯಲ್ಲ, ಪರ್ಪಲ್ ಕಾಂಬಿನೇಷನ್ ಟೈಪ್ ಮಾಡ್ಕೊತೀವಿ ಇದು.
ಹ್ಞೂ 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 ಸೆಲೆಬ್ರಿಟಿ ಕಲೆಕ್ಷನ್ ಅಂತಲೇ ಹೇಳ್ಬೋದು.
ಹಾಂ
ವೈಟಲ್ಲಿ ನಮ್ರತಾ ಸ್ಯಾರೀಸ್ ಅಂತ ಕೂಡ ಕರೀತಾರೆ. ತುಂಬ ಮೂವಿಂಗ್ ಕಲೆಕ್ಷನ್. ಸೊ ಅದರಲ್ಲಿ ನೀವು ನೋಡ್ಬೋದು ಆಫ್ ವೈಟಲ್ಲಿ ವಿತ್ ಪರ್ಪಲ್ ಕಾಂಬಿನೇಷನ್ ಅಲ್ಲಿ ಬೆಂಟೆಕ್ಸ್ ಬಾರ್ಡರ್ ಅಲ್ವಾ? ಓಕೆ.
ಹಾಂ ಮೇಡಮ್, ಬೆಂಟೆಕ್ಸ್ ಬಾರ್ಡ್ರಲ್ಲಿ ಇದು ಬಂದು ಸ್ಯಾರಿ ಫುಲ್ಲು ರಿಚ್ ಆಗೇ ಬರುತ್ತೆ ನಿಮಗೆ.
ಅಪ್ ಟು ಏನು ರೇಂಜ್ವರೆಗೂ ನೋಡ್ಬೋದು ಸರ್?
ಅಪ್ ಟು 12,000ವರೆಗೂ ನೋಡ್ಬೋದು ಮೇಡಮ್.
12,000ವರೆಗೂ ಇದೆ.
ಹಾಂ ಮೇಡಮ್, 125 ಗ್ರಾಮ್ವರೆಗೂ ಸಿಗುತ್ತೆ ಮೇಡಮ್.
ಏನು ಗ್ರಾಮ್ವರೆಗೂ ಇದೆ? 125 gram.
ಹಾಂ ನೋಡಿ ನೀವು
Okay, super. Okay, ಇದು ಕೂಡ ಬುಟ್ಟ ಕಾನ್ಸೆಪ್ಟ್ ವಿತ್ ಬೆಂಟೆಕ್ಸ್ ಬಾರ್ಡ್ರಲ್ಲಿ. ಓಕೆ.
ನೋಡಿ, ನೆಕ್ಸ್ಟು ನಿಮಗೆ ಆ ಥರ ಪ್ಲೈನ್ ಬಾರ್ಡ್ರಲ್ಲೇ ಡಿಫ್ರೆಂಟ್ ಬರುತ್ತೆ ಇದು.
ಹ್ಞೂ
ಸ್ಮಾಲ್ ಬಾರ್ಡರ್ ಅಂತ ಹೇಳ್ತೀವಿ. ಈಗೆಲ್ಲ ಸ್ಮಾಲ್ ಬಾರ್ಡರ್ ತುಂಬ ಇಷ್ಟಪಡ್ತಾರಲ್ಲ, ಪ್ಲೈನ್ ಬರುತ್ತೆ ಸ್ಯಾರಿ ಫುಲ್ಲು.
ಹ್ಞೂ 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 ಹ್ಞೂ
ನೋಡಿ ಕಲರ್ಸ್ ಕಾಂಬಿನೇಷನ್ ಸಿಗುತ್ತೆ ನಿಮ್ಗೆ ಇದರಲ್ಲೆಲ್ಲ.
ಓಕೆ.
ನಿಮ್ಗೆ ಅದರಲ್ಲೇ ಇನ್ನೂ ಸ್ವಲ್ಪ ಡಿಫ್ರೆಂಟಾಗಿರಲಿ ಸ್ಮಾಲ್ ಬಾರ್ಡರಲ್ಲೇ ಅಂತಂದರೆ ಈ ಥರ ನೋಡಿ ಪ್ಲೈನ್ ಬರುತ್ತೆ.
ಹ್ಞೂ
ಇದನ್ನು ಕಾಂಬಿನೇಷನ್ ಡಿಫ್ರೆಂಟ್ ಬರುತ್ತೆ.
ಹ್ಞೂ
ಇದೆಲ್ಲ ಓನ್ ಕಾಂಬಿನೇಷನ್ ಇರುತ್ತೆ ಮೇಡಮ್.
With blue with blue.
airlines border ಅಂತ ಹೇಳ್ತೀವಿ.
ಹೌದಾ?
ಹಾಂ,
ಓಕೆ, ಇದು ನೋಡಿ ಬಾರ್ಡರ್ ಈ ಥರ ಇದೆ, ಸೂಪರ್ ಆಗಿದೆ. ಲೈಟ್ ಶೇಡ್ ಮೇಲೂ ನೀವು ಸ್ಯಾರಿ ಫ್ಯಾಬ್ರಿಕ್ನ ಅಬ್ಸರ್ವ್ ಮಾಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಕಲೆಕ್ಷನ್ ವೈಸು.
ಇದ್ರಲ್ಲಿ ತುಂಬ ಕಲರ್ಸು ಬರುತ್ತೆ ಮೇಡಮ್ ನಿಮಗೆ.
ಓಕೆ. ಹ್ಞೂ ಓಕೆ.
ಈಗ ಆರೆಂಜ್ ವಿತ್ ಬ್ಲಾಕ್ ಕಾಂಬಿನೇಷನ್ ಕೇಳ್ಕೊಂಬರ್ತಾರಲ್ಲ, ಈ trendy combination ಬರುತ್ತೆ ಇದು
ಹ್ಞೂ ಹ್ಞೂ Trendy colour, orange moving colour.
ನೋಡಿ.
ಹ್ಞೂ ಯೆಲ್ಲೋ ವಿತ್ ಗ್ರೀನ್ ಕಾಂಬಿನೇಷನಲ್ಲಿ
ಇದು ಡಿಫ್ರೆಂಟ್ ಕಾಂಬಿನೇಷನ್ ಬರುತ್ತೆ, ಎಲ್ಲೋ ವಿತ್ ಬ್ಲ್ಯಾಕ್ ಬರುತ್ತೆ ಮೇಡಮ್ ಇದು.
ಬ್ಲ್ಯಾಕ್ ಇದು ಸೂಪರ್.
ಹಾಂ ನೋಡಿ,
ಓಕೆ, mustard yellow with black combination
ಹಾಂ ಇದೊಂಥರ ಈಗ ಹೊಸ್ದಾಗಿ ಮಾಡಿರೋದು ಮೇಡಮ್. ಕಾಂಬಿನೇಷನ್ ಡಿಫ್ರೆಂಟ್ ಬರುತ್ತೆ. ಮತ್ತು ಸ್ಮಾಲ್ ಬಾರ್ಡ್ರ್ ತೋರಿಸಿದ್ನಲ್ಲ ಆವಾಗಲೇ, ಅದರಲ್ಲೇ ಡಿಫ್ರೆಂಟ್ ಬಾರ್ಡರು ಸ್ವಲ್ಪ ಹೈಲೈಟಾಗಿ ಕಾಣುತ್ತೆ ಇದು.
ಚೆನ್ನಾಗಿದೆ ಅಲ್ಲ? ಇದೆಷ್ಟು ಗ್ರಾಮಲ್ಲಿ ಬಂದಿದೆ ಸರ್ ಇದು?
ಇದು ಬಂದು ಮೇಡಮ್ 100 ಗ್ರಾಮ್ ಬಟ್ಟೆ ಬರುತ್ತೆ
ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ ನೋಡಿ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಬಂದಿದೆ.
ನೋಡಿ. ಅದರ ಕಲರ್ಸು ತುಂಬ ಸಿಗುತ್ತೆ. ಇನ್ನು ನಿಮಗೆ ಬೇಕು ಅಂದರೆ ಕಲರ್ಸ್ ಮಾಡಿಸ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ನೀವು ಡಿಸೈನ್, ನಮ್ಮ ಡಿಸೈನ್ ಇರುತ್ತೆ, ಆ ಡಿಸೈನಲ್ಲಿ ನೀವು ಬೇಕು ಅಂದರೆ ಮಾಡಿಸ್ಕೊಡ್ತೀವಿ ಕಲರ್ಸ್ ಕಾಂಬಿನೇಷನ್ನು ಹೇಳಿದ್ರೆ.
ಹ್ಞೂ ಹ್ಞೂ
ನೋಡಿ ಇದು ಸ್ಯಾರಿ ಫುಲ್ಲು ಚೆಕ್ಸ್ ಬರುತ್ತೆ. 125 ಗ್ರಾಮ್ ಬಟ್ಟೆ ಬರುತ್ತೆ.
ಹ್ಞೂ ಓಕೆ.
ಈಗ ವೈಟ್ ಕಾಂಬಿನೇಷನ್ ತುಂಬ ಕೇಳ್ತಾರಲ್ಲ, ಟ್ರೆಂಡ್ ಕಾಂಬಿನೇಷನ್ನು, ಈ ಥರ ಬ್ಲೂಗೆ ವೈಟ್ ಕಾಂಬಿನೇಷನ್ ಮಾಡಿಸಿದ್ದೀವಿ.
ಹ್ಞೂ ಓಕೆ. ಹ್ಞೂ
ಬ್ಲೌಸ್ ಎಲ್ಲ ವೈಟಲ್ಲೇ ಬರುತ್ತೆ.
ಹ್ಞೂ
ಪಲ್ಲು ರಿಚ್ ಪಲ್ಲು ಬರುತ್ತೆ.
ಓಕೆ. ಪಲ್ಲು ಬಂದ್ಬಿಟ್ಟು ವೈಟ್ ಅಲ್ಲ ಅಲ್ವಾ? ಆಫ್ ವೈಟಲ್ಲಿ ಬಂದಿರುತ್ತೆ.
ಆಫ್ ವೈಟಲ್ಲಿ ಬಂದಿರುತ್ತೆ.
ಬ್ಲೂ ನಿಮಗೆ ಬಾಡಿ ಎಲ್ಲ ಚೆಕ್ಸ್ ಪ್ಯಾಟರ್ನು.
ಸ್ಯಾರಿ ಫುಲ್ಲು ಚೆಕ್ಸ್ ಬರುತ್ತೆ.
ಹಾಂ, ನಿಮಗೆ ಬಾರ್ಡರ್ ಕಲೆಕ್ಷನ್ಸ್ ಕೂಡ ವೈಟಲ್ಲೇ ಇರುತ್ತೆ. ಚೆನ್ನಾಗಿದೆ ನೋಡಿ. ಇದು ಎಷ್ಟು ಗ್ರಾಮಲ್ಲಿದೆ?
ಇದು 125 ಗ್ರಾಮ್ ಬರುತ್ತೆ ಮೇಡಮ್.
125 ಗ್ರಾಮ್. ಓಕೆ.
ನೋಡಿ, 120 ಗ್ರಾಮಲ್ಲೇ ಈ ಥರ ಚೆಕ್ಸ್ ಬರುತ್ತೆ.
ಹ್ಞೂ ಹ್ಞೂ
ಚೆಕ್ಸಲ್ಲಿ ವಿತ್ ಬುಟ್ಟ ಬರುತ್ತೆ.
ಹ್ಞೂ
ಡಿಫ್ರೆಂಟ್ ಕಾಂಬಿನೇಷನ್ನು.
ಹ್ಞೂ
ರಿಚ್ ಪಲ್ಲು ಬರುತ್ತೆ. ಇದು ಗಟ್ಟಿ ಪಲ್ಲುನೇ ಬರುತ್ತೆ.
ಹ್ಞೂ ಹ್ಞೂ ಓಕೆ. ವಾವ್, ಸೂಪರ್.
ಬ್ಲೌಸ್ ವಿತ್ ಪ್ಲೈನ್ ಬರುತ್ತೆ.
ಓಕೆ, ಚೆನ್ನಾಗಿದೆ ನೋಡಿ. ಸ್ಯಾರಿ ಬಂದ್ಬಿಟ್ಟು ಚೆಕ್ಸ್ ಪ್ಯಾಟರ್ನ್ ಅಲ್ವಾ ಸ್ಯಾರಿ ಫುಲ್ಲು?
ಸ್ಯಾರಿ ಫುಲ್ಲು ಚೆಕ್ಸೇ ಬರುತ್ತೆ. ಹಾಂ ನೋಡಿ, ವಿತ್ ಕಾಂಬಿನೇಷನ್ ಬುಟ್ಟ ಕಾನ್ಸೆಪ್ಟ್ ಬರುತ್ತೆ.
ಓಕೆ, ಬುಟ್ಟ ಕಾನ್ಸೆಪ್ಟು. ಇದೆಲ್ಲ ಏನು ಗ್ರಾಮಲ್ಲಿ ತೋರಿಸ್ತಿದ್ದೀರಾ?
ಇದೆಲ್ಲ 125 ಗ್ರಾಮಲ್ಲೇ ಬರುತ್ತೆ ಮೇಡಮ್.
125 ಗ್ರಾಮಲ್ಲಿ.
ನೋಡಿ, ಇದು ನಿಮಗೆ ಸೆಲ್ಫ್ ಕೇಳ್ತಾರಲ್ಲ, ಈಗ ಸೆಲ್ಫ್ ಎಲ್ಲ ಟ್ರೆಂಡ್ ಆಗಿದೆ ಅಲ್ವಾ?
ಹ್ಞೂ ಹ್ಞೂ
ನೋಡಿ, ಈ ಥರ ಏರ್ಲೈನ್ಸ್ ಬಾರ್ಡರ್ ಟೈಪ್ ಮಾಡ್ತಾರೆ.
ಇದ್ರಲ್ಲಿ ಕಸ್ಟಮೈಸೇಷನ್ ಕೂಡ ಅವೈಲೇಬಲ್ ಇರುತ್ತಲ್ವಾ?
ಹಾಂ ಮೇಡಮ್,
ಓಕೆ, ಕಸ್ಟಮೈಸೇಷನ್ ಕೂಡ ಮಾಡ್ಕೊಡ್ತೀರಾ?
ಹೌದು ಮೇಡಮ್, ಮಾಡಿಕೊಡ್ತೀವಿ ನೋಡಿ.
ಓಕೆ. ಹ್ಞೂ ಹ್ಞೂ ಚೆನ್ನಾಗಿದೆ ಸರ್. ಅಂದರೆ ಕಲರ್ ಕಸ್ಟಮೈಸೇಷನ್ ಅಲ್ವಾ?
ಹಾಂ ಮೇಡಮ್,
ಓಕೆ.
ಇದು ನೋಡಿ, ಬಿಗ್ ಚೆಕ್ಸ್ ಕೇಳ್ತಾರಲ್ಲ ಸೆಲ್ಫಲ್ಲಿ, ಇದು ಬಿಗ್ ಚೆಕ್ಸ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೆಲ್ಫ್ ಬರುತ್ತೆ. ಇದು ಫುಲ್
ಹ್ಞೂ ವಾವ್, ಸೂಪರ್.
ಬಾರ್ಡ್ರ್ ಹೈಲೈಟ್ ಬರುತ್ತೆ ನಿಮಗೆ.
ಸೆಲ್ಫಲ್ಲಿ.
ಅದರಲ್ಲೂ ಕಲರ್ಸ್ ಕಾಂಬಿನೇಷನ್ ನೀವು ಹೇಳಿದ ಥರನೂ ಮಾಡ್ಕೊಡ್ತೀವಿ ಮೇಡಮ್.
ಹಾಂ,
ಡಿಸೈನ್ಸ್ ನಮ್ಮದೇ ಇರುತ್ತೆ. ನೀವು ಯಾವ ಕಲರ್ಸ್ ಹೇಳ್ತೀರೋ ಆ ಕಲರ್ಸ್ ಕಾಂಬಿನೇಷನ್ ಮಾಡಿಸ್ಕೊಡ್ತೀವಿ
ಕಲರ್ ಕಾಂಬಿನೇಷನ್ಸು ಮಾಡ್ಕೊಡ್ತೀರಾ? ಎಷ್ಟು ಪೀಸ್ ಆರ್ಡರ್ ಕೊಡಬೇಕು ಕಲರ್ ನಮಗೆ ಕಸ್ಟಮೈಸೇಷನ್ಗೆ ಮಾಡ್ಕೊಡ್ತೀರಾ?
ಮೇಡಮ್. ಒನ್ ಪೀಸ್ ಕೊಟ್ರು ಮಾಡ್ಕೊಡ್ತೀವಿ. ಅಂದರೆ 15 to 20 days ಇದು ಬೇಕು ಮೇಡಮ್, ಗ್ಯಾಪ್ ಬೇಕು.
20 days. ಓಕೆ. ಹ್ಞೂ ಹ್ಞೂ
ನೋಡಿ, ಈ ಥರ ಈಗ ವೈಟ್ ಕೇಳ್ತಾರಲ್ಲ, ಡಬಲ್ ಕಲರು ನೋಡಿ, ವಿತ್ ಕಾಂಬಿನೇಷನ್ ಅಂತ ಹೇಳ್ತೀವಿ.
ಹಾಂ ಹ್ಞೂ
ಇದು ಮರೂನ್ ಕಾಂಬಿನೇಷನ್ ಬರುತ್ತೆ, ವಿತ್ ಗ್ರ್ಯಾಂಡಾಗಿ ಕಾಣುತ್ತೆ.
ಹ್ಞೂ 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 ಚೆನ್ನಾಗಿ ಬಂದಿದೆ.
ಬ್ಲೌಸ್ ಬಂದು ಪ್ಲೈನೇ ಬರುತ್ತೆ.
ಇದೆಲ್ಲ ಇದೆಷ್ಟು ಗ್ರಾಮಲ್ಲಿದೆ
ಸ್ಯಾರಿ ಫುಲ್ ಪ್ಲೈನೇ ಬರುತ್ತೆ. ಇದು 980 ಗ್ರಾಮ್ ಬರುತ್ತೆ.
ನಿಮ್ಮ ಹತ್ರ? ಸ್ಟಾರ್ಟಿಂಗ್ 60 ಗ್ರಾಮಿಂದ ಇದೆಯಾ?
60 ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
125 ಗ್ರಾಮ್ವರೆಗೂ ಸಿಗುತ್ತೆ.
125 ಗ್ರಾಮ್ವರೆಗೂ ಬರುತ್ತೆ.
ಸೂಪರ್. ಇದು ಬಂದ್ಬಿಟ್ಟು ಒಂದು 80 ಗ್ರಾಮ್ ಇದೆಯಾ?
ಹಾಂ, 80 ಗ್ರಾಮ್ ಬರುತ್ತೆ. ನಿಮ್ಗೆ ರೇಟ್ಗೆಲ್ಲ ಕಂಪೇರ್ ಮಾಡಿದ್ರೆ ಮೇಡಮ್, ಹೊರಗಡೆಗೂ ಇಲ್ಲಿಗೂ ನಿಮಗೆ ಬೆಸ್ಟ್ ಪ್ರೈಸಲ್ಲೇ ಸಿಗುತ್ತೆ ಮೇಡಮ್.
ಚೆನ್ನಾಗಿದೆ ಸರ್. ಹಾಂ, ಓಕೆ. ಹ್ಞೂ ಹ್ಞೂ ಓಕೆ. ಇದೆಲ್ಲ ಬಂದ್ಬಿಟ್ಟು ಕಲ್ಲೂರ್ದು ನಿಮ್ಮದೇ ಓನ್ ಪ್ರೊಡಕ್ಷನ್ ಆಗಿರುತ್ತೆ.
ಹಾಂ ಹೌದು ಮೇಡಮ್, ಓನ್ ಪ್ರೊಡಕ್ಷನ್ ಇದೆ, ವ್ಯೂವರ್ ಪ್ರೈಸಲ್ಲೇ ಸಿಗುತ್ತೆ ನಿಮಗೆ
ಓಕೆ. ಹ್ಞೂ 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 ಸರ್, ನೆಕ್ಸ್ಟ್ ಕಲೆಕ್ಷನ್ ಏನು ತೋರಿಸ್ತಿದ್ದೀರಾ ಸರ್?
ಮೇಡಮ್. ನೆಕ್ಸ್ಟ್ ಕಲೆಕ್ಷನ್ಸ್ ಅದರಲ್ಲೇ ಸ್ಯಾರೀಸಲ್ಲಿ ಗಟ್ಟಿ ಬಾರ್ಡರ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಗಟ್ಟಿ ಬಾರ್ಡರ್ ಬಂದು ಚೆಕ್ಸ್ ಬಂದು ವಿತ್ ಬುಟ್ಟ, ಸ್ಮಾಲ್ ಬುಟ್ಟ ಬರುತ್ತೆ ನೋಡಿ.
ಹ್ಞೂ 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 ಓಕೆ.
ಪಲ್ಲು ಬರುತ್ತೆ. ಇದು ಬ್ಲೌಸು ಆಪೋಸಿಟೇ ಬರುತ್ತೆ ನಿಮಗೆ, ಕಾಂಬಿನೇಷನ್ ಎಲ್ಲ ಬರುತ್ತೆ.
ಹ್ಞೂ
ಅದರಲ್ಲೇ ಕಲೆಕ್ಷನ್ಸ್ ಇದೆ ನೋಡಿ. ಇದು ಏರ್ಲೈನ್ಸ್ ಬಾರ್ಡರ್ ವಿತ್ ಚೆಕ್ಸ್ ಅಂತ ಹೇಳ್ತೀವಿ.
ಹ್ಞೂ
ಬಾರ್ಡರ್ ಕಲರ್ಸು ಡಿಫ್ರೆಂಟ್ ಬರುತ್ತೆ.
ಓಕೆ. ಎಲ್ಲದರಲ್ಲೂ ಕಲರ್ ಸೆಟ್ ಇರುತ್ತಲ್ವಾ?
ಹಾಂ, ಕಲರ್ ಸೆಟ್ ಇರುತ್ತೆ ಮೇಡಮ್. ನೋಡಿ, ಇದು ಚೆಕ್ಸ್ ಬಂದು ಬಾರ್ಡರ್ಗೆ ಸ್ಮಾಲ್ ಬುಟ್ಟ ಮಾಡ್ತೀವಿ, ಅಂದರೆ ಪಿನ್ ಬುಟ್ಟ ಅಂತ ಹೇಳ್ತೀವಿ ನೋಡಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಕಲರ್ಸ್ ಕಾಂಬಿನೇಷನ್ ಡಿಫ್ರೆಂಟ್ ಇದೆ. ಮೆರೂನ್ ವಿತ್ ಬ್ಲೂ ನೋಡಿ, ಇದು purple with sky blue combination ಬರುತ್ತೆ ಇದು.
ಹ್ಞೂ ಹ್ಞೂ
3D colour ಅಂತ ಹೇಳ್ತೀವಿ.
ಓಕೆ.
3D colour ಅಲ್ಲೇ ಪ್ಲೈನ್ ಬಂದು ಪ್ಲೈನ್ ಮೇಲೆ ಸ್ಮಾಲ್ ಬುಟ್ಟ ಬರುತ್ತೆ ನೋಡಿ.
ವಾವ್, ಬುಟ್ಟ ಕಾನ್ಸೆಪ್ಟ್ ಅಲ್ಲಿ ಬೆಂಟೆಕ್ಸ್ ಬಾರ್ಡರ್ ವಿತ್ ಪಿಕಾಕ್ ಬಾರ್ಡರ್ ಅಲ್ಲಿ ನೀವು ನೋಡ್ಬೋದು.
ಬುಟ್ಟ ಕಾನ್ಸೆಪ್ಟ್ ಬರುತ್ತೆ.
ಚೆನ್ನಾಗಿದೆ. ನೀವು ಆರಾಮ್ಸೆ ಟ್ರಸ್ಟ್ ಮಾಡಿ ತಗೋಬಹುದು ನೋಡಿ. ಮೈಸೂರು ಸಿಲ್ಕ್ ಸ್ಯಾರಿ ಅಂದ್ರೆ ಕ್ರೇಪ್ ಕಲೆಕ್ಷನ್ಸ್ ನಿಮಗೆ ಕಡಿಮೆ ಗ್ರಾಮ್ ಅಂತ ಅಂದ್ರೂ ನಿಮಗೆ ಎಷ್ಟು ಚೆನ್ನಾಗಿ ಬಂದಿದೆ ಕಲೆಕ್ಷನ್ ವೈಸ್ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಪ್ರೈಸ್ ಕೂಡ ಅಷ್ಟೇ, ಎಲ್ಲ ವೀವರ್ಸ್ ಪ್ರೈಸ್ ಅಲ್ಲಿ ತುಂಬಾ ರೀಸನಬಲ್ ಆಗಿದೆ ಪ್ರೈಸ್ ಕೂಡ.
ಇದೆಲ್ಲ ಪಲ್ಲು ರಿಚ್ ಪಲ್ಲು ಬರುತ್ತೆ ಮೇಡಮ್.
ಓಕೆ.
ಬ್ಲೌಸ್ ಬಂದು ಆಪೋಸಿಟೇ ಬರುತ್ತೆ. ಇದು ಸ್ಮಾಲ್ ಚೆಕ್ಸ್ ಬಂದು ಚೆಕ್ಸ್ ಒಳಗೆ ನಿಮಗೆ ಡಿಫ್ರೆಂಟ್ ಬುಟ್ಟ ಮಾಡ್ತೀವಿ. ಅಂದ್ರೆ ಚೆಕ್ಸ್ ಒಳಗೆ ಬರುತ್ತೆ ಬುಟ್ಟ, ಅದರಿಂದ ಆಚೆ ಹೋಗಲ್ಲ.
ಹೌದೌದು. ಓಕೆ.
ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ ನೋಡಿ.
ಹಾ, ಇದಲ್ಲೆಲ್ಲ ಕಲರ್ ಸೆಟ್ ಇರುತ್ತಲ್ವಾ ಸರ್?
ನಿಮ್ ಕಲರ್ ಸೆಟ್ ಬರುತ್ತೆ ಮೇಡಮ್.
ಓಕೆ
ನಿಮ್ಗೆ 15 ಡೇಸ್ ಒಂದ್ಸಲಿ ಕಲರ್ಸ್ ಬರ್ತಾ ಇರುತ್ತೆ.
ಓಕೆ, ಮೋರ್ ಇನ್ಫಾರ್ಮೇಶನ್ಗೆ ನಂಬರ್ ಕಾಂಟ್ಯಾಕ್ಟ್ ಮಾಡೋದು ತಿಳಿಸ್ಕೊಡ್ತಾರೆ.
ಹಾ ಮೇಡಮ್.
ಓಕೆ, ಕೊಡಿ.
ನೋಡಿ ಮೇಡಮ್, ಇದು ಏರ್ಲೈನ್ಸ್ ಬಾರ್ಡರ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಪ್ಲೈನ್ ಬರುತ್ತೆ ಇದು, ಸ್ಯಾರಿ ಫುಲ್ ಪ್ಲೈನ್ ಬರುತ್ತೆ, ಏರ್ಲೈನ್ಸ್ ಬಾರ್ಡರ್.
ಹ್ಮ್
ಅದರಲ್ಲೇ ಕಲರ್ಸ್ ತುಂಬಾ ಇದೆ.
ಹ್ಮ್
ಕಲರ್ ನೋಡಿ, ಇದು maroon with green, rare combination.
hmm
ಈ ತರ ಕಲರ್ಸ್ ಬೇಕು ಅಂತ ಕೇಳ್ಕೊಂಡ್ ಬರ್ತಾರೆ.
ಹ್ಮ್ ಹ್ಮ್
ನೋಡಿ, ಇದು green with pink, different combination.
hmm ಹ್ಮ್ ಹ್ಮ್
ನೋಡಿ, ಇದು 3D colours ಬೇಕು ಅಂತೀರಲ್ಲ, ಈ ತರ ನೋಡಿ.
ಹ್ಮ್
ಇದು ರೆಡ್ ವಿತ್ ಗ್ರೀನ್, ಇದು ಡಿಫ್ರೆಂಟ್ ಕಾಂಬಿನೇಷನ್ ಬರುತ್ತೆ.
ಹ್ಮ್ ಹ್ಮ್
ಇದರಲ್ಲಿ ಏನಿಲ್ಲ ಅಂತಂದ್ರು ನಮ್ಗೆ ಒಂದೇ ಮಗ್ಗದಿಂದ ಬರುತ್ತೆ.
ಹ್ಮ್
ಒಬ್ರೇನೆ ಒಂದ್ 4 3 ಆ ತರ ತಗೊಂಡೋಗ್ತಾರೆ, ಒಂದೇ ಮನೆಗೆ ಆ ತರ ತಗೊಂಡೋಗ್ತಾರೆ ಮೇಡಮ್.
ಹಾ ಹಾ, ಹೌದಾ? ಓಕೆ. ಹ್ಮ್
ನೋಡಿ, ಇದು
ಹ್ಮ್
ಗ್ರೀನ್ ವಿತ್ ಮರೂನ್, ಇದು ಡಿಫ್ರೆಂಟ್ ಕಾಂಬಿನೇಷನ್ ಬರುತ್ತೆ. ಮಾಮೂಲಿ ಗ್ರೀನ್ಗೆ ಪಿಂಕ್ ಕಾಂಬಿನೇಷನ್ ಮಾಡೇ ಮಾಡ್ತೀವಿ.
ಓಕೆ.
ಆಲ್ಮೋಸ್ಟ್ ಆಲ್ ಎಲ್ಲರ ಹತ್ರನೂ ಅದೇ ಇದ್ದೇ ಇರುತ್ತೆ.
ಹ್ಮ್
ಅದ್ರಲ್ಲೇನೆ ಬೇಡ ಡಿಫ್ರೆಂಟ್ ಆಗಿರ್ಲಿ ಅಂತಂದ್ರೆ ಈ ತರ ಮರೂನ್ ಕಾಂಬಿನೇಷನ್ ಇರುತ್ತೆ.
ಸೂಪರ್. ಓಕೆ, ಇದೆಷ್ಟು ಗ್ರಾಮಲ್ಲಿ ಬಂದಿದೆ ಸರ್ ಇದು?
ಇದು ಬಂದು 100 ಗ್ರಾಮ್ ಬರುತ್ತೆ madam.
Okay okay, 100 gram.
ಹಾ
Super ಅಲ್ವಾ? ಚೆನ್ನಾಗಿದೆ ನೋಡಿ. ನೋಡಿ, ಫ್ಯಾಬ್ರಿಕ್ ಅಂತೂ ಸೂಪರ್ ಆಗಿದೆ. ಓಕೆ, ಚೆನ್ನಾಗಿದೆ.
ನೋಡಿ ಮೇಡಮ್, ಇದು ಪ್ಲೈನ್ ಅಲ್ಲೇ ಸ್ಮಾಲ್ ಬಾರ್ಡರು.
ಇದೆಲ್ಲ ನಿಮ್ಮದೇ ಮಗ್ಗದಲ್ಲಿ ತಯಾರಾಗುತ್ತೆ.
ಹಾ, ಇದೆಲ್ಲ ಓನ್ ಪ್ರೊಡಕ್ಷನ್ ಇರುತ್ತೆ ಮೇಡಮ್, ಕಲರ್ ಪ್ರೊಡಕ್ಷನ್ ಬರುತ್ತೆ.
ಇದೆಲ್ಲ ಕಲ್ಲೂರ್ ಪ್ರೊಡಕ್ಷನ್, ನಿಮ್ಮದೇ ಪ್ರೊಡಕ್ಷನ್.
ನಿಮ್ಗೆಲ್ಲ ವ್ಯೂವರ್ ಪ್ರೈಸ್ ಅಲ್ಲೇ ಬರುತ್ತೆ. ಇದು ನೋಡಿ, ವೈಟ್ಗೆ ಬ್ಲೂ ಕಾಂಬಿನೇಷನ್ ಬರುತ್ತೆ, ಡಿಫ್ರೆಂಟ್ ಇದೆ
ನೋಡಿ, ಬ್ಲೂ ಎಷ್ಟು ಚೆನ್ನಾಗಿದೆ. ಓಕೆ. ಹ್ಮ್ ಹ್ಮ್
ನೋಡಿ.
3800 ಇಂದ ಅಪ್ ಟು 12,000 ವರೆಗೂ ನೀವು ನೋಡ್ಬೋದು.
ಹಾ ಬರುತ್ತೆ ಮೇಡಮ್.
ಸರಿ. ಡಿಪೆಂಡ್ಸ್ ಆನ್ the gram ಮೇಲೆ ನಿಮಗೆ ಪ್ರೈಸಸ್ ಖಂಡಿತ ವೇರಿ ಆಗುತ್ತೆ. ಮತ್ತೆ ಜರಿ ವಿವಿಂಗ್ ಏನಿರುತ್ತೆ ಅದ್ರ ಮೇಲೂ ಕೂಡ ನಿಮಗೆ ಪ್ರೈಸಸ್ ವೇರಿ ಆಗುತ್ತೆ. ಸೊ ಎನಿವೇ ಮೋರ್ ಇನ್ಫಾರ್ಮೇಶನ್ಗೆ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ತಿಳಿಸ್ಕೊಡ್ತೀರಲ್ವಾ ಸರ್? ಓಕೆ, ನೆಕ್ಸ್ಟ್ ಕಲೆಕ್ಷನ್ ನೋಡೋಣ.
ಹೌದು ಮೇಡಮ್. ನೆಕ್ಸ್ಟ್ ಕಲೆಕ್ಷನ್ ಬಂದು ಸಾಫ್ಟ್ ಸಿಲ್ಕ್ ಬರುತ್ತೆ ಮೇಡಮ್.
ಸಾಫ್ಟ್ ಸಿಲ್ಕ್. ಓಕೆ.
ಸಾಫ್ಟ್ ಸಿಲ್ಕ್ ಅಲ್ಲಿ ನಾವು ಮೇಡಮ್ ನೆಕ್ಸ್ಟ್ ಬಂದು ಸಾಫ್ಟ್ ಸಿಲ್ಕ್ ಬರುತ್ತೆ ಮೇಡಮ್.
ತೆಗ್ದ್ಬಿಡಿ, ಏನ್ ಕಲೆಕ್ಷನ್ ತೋರಿಸ್ತೀರಾ? ಹಾ ಹಾ.
ಈಗ ನಿಮ್ಗೆ ಟ್ರೆಂಡ್ ಆಗಿ ಸಾಫ್ಟ್ ಸಿಲ್ಕ್ ಅಲ್ಲಿ ಸ್ಮಾಲ್ ಬಾರ್ಡರ್ ಇರುತ್ತಲ್ಲ ನೋಡಿ, ಈ ತರ
ಹ್ಮ್ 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 ಸಾಫ್ಟ್ ಸಿಲ್ಕ್ ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಸರ್?
ಸಾಫ್ಟ್ ಸಿಲ್ಕ್ ಬರುತ್ತೆ. ಇದು 4.5 ಇಂದ ಸ್ಟಾರ್ಟ್ ಆಗುತ್ತೆ ಮೇಡಮ್, 4500 ಇಂದ.
4.5. ಓಕೆ, 4500 ರೇಂಜ್.
ನೋಡಿ, ಈ ತರ ಗಟ್ಟಿ ಪಲ್ಲು ಬರುತ್ತೆ, pure ಬರುತ್ತೆ ಮೇಡಮ್ ಸಿಲ್ಕ್.
ಇದು pure silk, 4500 range.
ಹಾ
ಸಣ್ಣ ಬಾರ್ಡರ್ ಕೇಳ್ತಿರ್ತಾರಲ್ವಾ, ಸೊ ಅವರಿಗೆ ಗಿಫ್ಟಿಂಗಿಗೂ ಕೂಡ ಬಜೆಟ್ ಫ್ರೆಂಡ್ ಅಲ್ಲಿ ನೋಡ್ತಾ ಇದ್ರೆ ಚೆನ್ನಾಗಿದೆ. ಇದ್ರ ಕಲರ್ ಸೆಟ್ ಎಷ್ಟಿದೆ?
ಹಾ, ಕಲರ್ ಸೆಟ್ ಇಷ್ಟು ಕಲರ್ ಸೆಟ್ ಬರುತ್ತೆ ಮೇಡಮ್ ಒಂದು ಪ್ಯಾಟರ್ನ್ ಅಲ್ಲಿ.
ಹ್ಮ್ ಹ್ಮ್ ಓಕೆ. ಹ್ಮ್
ಇದ್ರಲ್ಲಿ ಇನ್ನೂ ತುಂಬಾ ಕಲರ್ಸ್ ಬೇಕು ಅಂದ್ರೆ ಮಾಡಿಸ್ಕೊಡ್ತೀವಿ.
ಹ್ಮ್
ಅದ್ರಲ್ಲೇ ಸಾಫ್ಟ್ ಸಿಲ್ಕ್ ಬಂದು ಇದು ಹ್ಯಾಂಡ್ಲೂಮ್ ಬರುತ್ತೆ ನೋಡಿ ಮೇಡಮ್.
ಹ್ಮ್
ಇದು ಡಿಫ್ರೆಂಟ್ ಬರುತ್ತೆ,
ಓಕೆ, ಜೂಟ್ ಫ್ಯಾಬ್ರಿಕ್ ಅಲ್ವಾ?
ಜೂಟ್ ಫ್ಯಾಬ್ರಿಕ್ ಬರುತ್ತೆ.
ಹ್ಮ್
ಬಾರ್ಡರ್ಗೆ ನಿಮ್ಗೆ ಆ ಥರ ಡಿಫ್ರೆಂಟ್ ಮಾಡ್ತೀವಿ, ಕಾಂಬಿನೇಷನ್ ಬರುತ್ತೆ ಇದು.
ಹ್ಮ್ ಇದು ಕೂಡ ತುಂಬಾ ಮೂವಿಂಗ್ ಅಲ್ಲಿ ಇದ್ರಲ್ಲಿ ಕೂಡ ಕಲರ್ ಸೆಟ್ ಇರುತ್ತೆ.
ಇದು ಮೂವಿಂಗ್ ಇದೆ, ಕಲರ್ ಸೆಟ್ ಇದೆ ಮೇಡಮ್.
ಹ್ಮ್
ನೀವು ಎನಿ ಟೈಮ್ ಯಾವಾಗಾದ್ರೂ ಬಂದ್ರೂ ಕಲರ್ ಸೆಟ್ ಸಿಗ್ತಾ ಇರುತ್ತೆ ಇದರಲ್ಲಿ.
ಓಕೆ,
ನೋಡಿ, ಅದರಲ್ಲೇ ಇನ್ನೊಂದು ಸ್ವಲ್ಪ ಡಿಫ್ರೆಂಟ್ ಬೇಕು ಅಂತ,
ಇದು ನೋಡಿ ಆನಿಯನ್ ಪಿಂಕಿಗೆ ಗ್ರೀನ್ ಕಾಂಬಿನೇಷನ್ ಬಂದಿದೆ. ಓಕೆ, ಹಾಕಿ.
ಅದರಲ್ಲೇ ಇನ್ನೊಂದು ಸ್ವಲ್ಪ ಡಿಫ್ರೆಂಟ್ ಆಗಬೇಕು, ಬಾರ್ಡರ್ ಲೆಸ್ಸೇ ಇರಲಿ ಅಂದ್ರೆ ಬಾರ್ಡರ್ ಟೈಪು ಇರಲಿ, ಬಾರ್ಡರ್ ಲೆಸ್ ಇರಲಿ ಅಂತಂದ್ರೆ ಈ ತರ ನೋಡಿ ಡಿಫ್ರೆಂಟ್ ಇದೆ.
ಹ್ಮ್ ಹ್ಮ್ ವಾವ್, ಇದೆಲ್ಲ ಏನ್ ಪ್ರೈಸ್ ರೇಂಜ್ ಇಂದ ಸ್ಟಾರ್ಟ್ ಆಗುತ್ತಾ?
ಲೈನ್ಸ್ ಬಂದು ವಿತ್ ಬುಟ್ಟ. ಇದೆಲ್ಲ 7.5 7 ಆ ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಹಾ ಹಾ ಓಕೆ, ಇದು ಬಂದ್ಬಿಟ್ಟು ಹ್ಯಾಂಡ್ಲೂಮ್ ಕಲೆಕ್ಷನ್ಸ್ ಇರುತ್ತೆ, pure silk handloom collection.
ಹೌದು madam. ಹಾಂ ನೋಡಿ,
Okay sir, okay. Colour combination ಏನ್ ಬ್ಯೂಟಿಫುಲ್ ಆಗಿದೆ ನೋಡಿ.
ಕಾಂಬಿನೇಷನ್ ಡಿಫ್ರೆಂಟ್ ಬರುತ್ತೆ.
ಹ್ಮ್
ನೋಡಿ, ಬ್ಲೂಗೆ ಸ್ಕೈ ಬ್ಲೂ ಕಾಂಬಿನೇಷನ್ ಮಾಡ್ಕೊತೀವಿ.
ಹ್ಮ್
ನೋಡಿ, ಇದು ವೈನ್ಗೆ ಡಿಫ್ರೆಂಟ್ ಕಾಂಬಿನೇಷನ್
ಹ್ಮ್
ವಿತ್ ಬಾರ್ಡರ್ ಬರುತ್ತೆ, ಮೀನಾ ಬುಟ್ಟ ವರ್ಕ್ ಬರುತ್ತೆ.
ಹ್ಮ್ ಹ್ಮ್
ಅದ್ರಲ್ಲಿ ನೋಡಿ, ಅದೇ ಬಾರ್ಡರಲ್ಲಿ ಬಾರ್ಡರ್ ದೊಡ್ಡದಾಯ್ತು ಬೇಡ, ಇನ್ನೊಂದು ಸ್ವಲ್ಪ ಡಿಫ್ರೆಂಟ್ ಆಗಿ ಕೊಡಿ ಅಂತಂದ್ರೆ, ಸ್ವಲ್ಪ ಸ್ಮಾಲ್ ಬಾರ್ಡರ್ ಇರಲಿ ಅಂತಂದ್ರೆ ಈ ತರ ಸ್ಮಾಲ್ ಬಾರ್ಡರ್ ಬರುತ್ತೆ ವಿತ್ ಮೀನಾ ಬಿಟ್ಟ ವರ್ಕ್ ಬರುತ್ತೆ.
ಹ್ಮ್ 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 ಓಕೆ.
ಸ್ಯಾರಿ ಫುಲ್ಲು ನಿಮ್ಗೆಲ್ಲೂ ಖಾಲಿ ಬರಲ್ಲ.
ಹ್ಮ್
ಮತ್ತೆ ಸೆರಗು ಬ್ಲೌಸ್ ಎಲ್ಲ ಆಪೋಸಿಟ್ ಬರುತ್ತೆ.
ಓಕೆ.
ನೋಡಿ, ಇಲ್ಲ ಸ್ವಲ್ಪ ಚೆಕ್ಸ್ ಟೈಪ್ ಅಲ್ಲೇ ಸಾಫ್ಟ್ ಸಿಲ್ಕ್ ಅಲ್ಲಿ ನ್ಯೂ ಟ್ರೆಂಡ್ ಕೊಡಿ ಅಂತಂದ್ರೆ ಬಾರ್ಡರ್ ಚೆಕ್ಸ್ ಮಾಡ್ತೀವಿ ನಾವು. ಇದು ನೋಡಿ, ಗ್ರ್ಯಾಂಡ್ ಆಗಿ ಬರುತ್ತೆ.
ಹ್ಮ್
ಬಾರ್ಡರ್ ಚೆಕ್ಸ್ ಮಾಡ್ತೀವಿ, ಮೀಸೆ ಕಾಂಟ್ರಾಸ್ಟ್ ಆಗಿ ಬರುತ್ತೆ ಅದು.
ಹ್ಮ್
ಮತ್ತೆ ಲೈನ್ಸ್ ಬುಟ್ಟ ಬರುತ್ತೆ, ಲೈನ್ಸ್ ಒಳಗೆ ಬುಟ್ಟ ಮಾಡ್ಕೊಂತೀವಿ, ಇದು ಡಿಫ್ರೆಂಟ್.
ಹ್ಮ್ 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 ಹ್ಮ್
ಮತ್ತೆ ಅದ್ರ ಪಕ್ಕ ಸ್ಮಾಲ್ ಬುಟ್ಟ ಮಾಡ್ಕೊಂತೀವಿ.
ಹ್ಮ್
ಇಲ್ಲ ನಮ್ಗಿನ್ನ ಫುಲ್ಲು ಸ್ಯಾರಿ ಫುಲ್ಲು ಚೆಕ್ಸೇ ಕೊಡಿ, ಡಿಫ್ರೆಂಟ್ ಆಗಿರ್ಲಿ ಅಂತಂದ್ರೆ ನೋಡಿ ಈ ತರ ಬಾರ್ಡರ್ ಲೆಸ್ ಬರುತ್ತೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಇದು ಚೆಕ್ಸ್ ಪ್ಯಾಟರ್ನ್ ಪೂರ್ತಿಯಾಗಿ.
ಹಾ,
ಇದೆಲ್ಲ ಹ್ಯಾಂಡ್ಲೂಮ್ ಕಲೆಕ್ಷನ್ ಇರುತ್ತಾ?
ಹ್ಯಾಂಡ್ಲೂಮ್ ಕಲೆಕ್ಷನ್ಸ್ ಇರುತ್ತೆ ಮೇಡಮ್, ಓನ್ ಪ್ರೊಡಕ್ಷನ್ ಇರುತ್ತೆ ಇದೆಲ್ಲ.
ಓಕೆ. ಹ್ಮ್ ಹ್ಮ್
ನೋಡಿ, ಅದ್ರಲ್ಲೇನೆ ಇನ್ನೊಂದು ಸ್ವಲ್ಪ ಫ್ಯಾನ್ಸಿ ಆಗಿರ್ಲಿ, ಸ್ವಲ್ಪ ಡಿಫ್ರೆಂಟ್, ಸಮಥಿಂಗ್ ಡಿಫ್ರೆಂಟ್ ಕೊಡಿ ಅಂತಂದ್ರೆ ಈ ತರ ಬಾರ್ಡರ್ ಚೆಕ್ಸ್ ಮತ್ತು ವಿತ್ ಟೆಂಪಲ್ ಬುಟ್ಟ.
ಹ್ಮ್ ಹ್ಮ್ ವಾವ್, ಇದು ಚೆನ್ನಾಗಿದೆ ಅಲ್ಲ ಕಾನ್ಸೆಪ್ಟ್ ಕೂಡ, ಚೆಕ್ಸ್ ಪ್ಯಾಟರ್ನ್.
ಹೌದು ಮೇಡಮ್, ಡಿಫ್ರೆಂಟ್ ಬರುತ್ತೆ. ಮತ್ತೆ ಸ್ಯಾರಿ ಒಳಗೆಲ್ಲ ಸ್ಮಾಲ್ ಬುಟ್ಟ ಮಾಡ್ಕೊಂತೀವಿ, ಸ್ಕ್ವಯರ್
ಹ್ಮ್ ಚೆನ್ನಾಗಿದೆ ಇದು.
ಡಿಫ್ರೆಂಟ್ ಕಾಂಬಿನೇಷನ್ ಬರುತ್ತೆ, ವೈನ್ ಕಾಂಬಿನೇಷನ್.
ಹ್ಮ್ ಹ್ಮ್ ಹ್ಮ್
ಅದರಲ್ಲೇ ನಿಮ್ಗೆ ಬಾರ್ಡರ್ ಚೆಕ್ಸ್ ಡಿಫ್ರೆಂಟ್ ಇರ್ಲಿ ಅಂತಂದ್ರೆ ಅದು ಸ್ಕ್ವಯರ್ ಬುಟ್ಟ ಬಂತು ನೋಡಿ.
ಹ್ಮ್ ವಾವ್,
ಇದು ಸ್ಯಾರಿ ಫುಲ್ ಚೆಕ್ಸೇ ಬರುತ್ತೆ,
ಓ ಸೂಪರ್ ಆಗಿದೆ ಅಲ್ವಾ ಇದು ಸಾರಿ?
ಡಿಫ್ರೆಂಟ್ ಕಾಂಬಿನೇಷನ್ ಬರುತ್ತೆ ಮೇಡಮ್.
ಹಾ ಹಾ ಹಾ
ಇವಾಗೆಲ್ಲ ಟ್ರೆಂಡ್ ಓಡ್ತಾ ಇರೋದು ಈ ತರಾನೇ ಮೇಡಮ್. ಅಂದ್ರೆ ಸ್ಯಾರಿ ಚೆಕ್ಸ್ ಬೇಡ, 10 above madam.
ಇದೆಲ್ಲ 10 ಅಬೋನಾ? ಇದೆಲ್ಲ 10 ಅಬೋ ಬರುತ್ತೆ.
ಹಾ.
ಹೌದು, ಫ್ಯಾನ್ಸಿ ಕಲೆಕ್ಷನ್ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಓಕೆ.